ನನ್ನ ಹೆಸರು ಮಧುಸೂದನ್ ಅಂತ. ನಮಸ್ತೆ, ನನ್ನ ಹೆಸರು ಮಧುಸೂದನ್ ಅಂತ, ಜಯನಗರ ನಿವಾಸಿ. ಏನಿಲ್ಲ, ಇವಾಗ ಇವ್ರು ಹೇಳಿದ್ರು ಎಲ್ಲ ಕಡೆ ಫೋಟೋ 2000 ಕ್ಯಾಮ್ರಾಗಳು ಹಾಕಿದ್ದಾರೆ. ಎಲ್ಲ ಕಡೆ ಫೈನ್ ಕಲೆಕ್ಟ್ ಮಾಡೋಕ್ಕೋ ಇಲ್ಲ ಜನಗಳನ್ನ ಪ್ರಾಣ ಉಳಿಸೋಕು ಅಂತ ನನಗೆ ಗೊತ್ತಿಲ್ಲ. ಅದು ಹಾಕಿರೋದು ಫೋಟೋ ಉಟ್ಕೊಂಡು ಮನೆಗೆ ದುಡ್ಡು ದುಡ್ಡು ಸಂಪಾದನೆ ಮಾಡೋಕ್ಕೋ ಇಲ್ಲ ಜನಗಳ ಪ್ರಾಣ ಉಳಿಸೋಕು ಅಂತ ಗೊತ್ತಿಲ್ಲ. ಫೈನ್ ಹಾಕೋದು ರೀತಿ ಏನು? ಈಗ ಫೈನ್ ಹಾಕಿ, ಸ್ಪಾಟಲ್ಲಿ ಫೈನ್ ಹಾಕ್ತಾರಲ್ವ, ಹೆಲ್ಮೆಟ್ ಇಲ್ಲ ಅಂತ ಹೆಲ್ಮೆಟ್ ಕೊಡಿ. DL ಇಲ್ಲ ಅಲ್ವಾ, DL ಕೊಡಿ. ಸ್ಪಾಟಲ್ಲಿ ಕೊಡಿ, DL ಕೊಡಿ, ದುಡ್ಡು ಇಸ್ಕೊಳ್ಳಿ. ಫೈನ್ ಹಾಕಿ ಸ್ವಾಮಿ, ಇನ್ಸೂರೆನ್ಸ್ ಇಲ್ವಾ, ಬರ್ಕೊಡಿ ಇನ್ಸೂರೆನ್ಸ್ ಅಲ್ಲೇ. ಯಾವುದು ಏನು ಏನು ಕೊರತೆ ಇದೆ ಅವರಲ್ಲಿ ಅದನ್ನ ಅಲ್ಲೇ ಕೊಡಿ. ಹೆಲ್ಮೆಟ್ ಕೊಡಿ, ಗೌರ್ಮೆಂಟ್ ಇಂದನೇ ಕೊಡಿ ಹೆಲ್ಮೆಟ್. 500 ರೂಪಾಯಿ ಫೈನ್ ಹಾಕ್ತಿಲ್ಲ, 500 ರೂಪಾಯಿ ಹೆಲ್ಮೆಟ್ ಬರಲ್ವಾ? ನಿಮ್ಮ ಗೌರ್ಮೆಂಟ್ ಇಂದನೇ ಬರಲ್ವಾ ಹೇಳಿ? ದುಡ್ಡು ಮಾತ್ರ ಹಾಕೊಡ್ತೀರಾ, ಜನಗಳ ಪ್ರಾಣ ಉಳಿಸ್ತೀನಿ ಅಂತೀರಾ. ಅವನು ಮನೆಯಿಂದ ಆಚೆ ಬರೋಕೆ ಹೆಲ್ಮೆಟ್ ಹಾಕೊಳ್ಬೇಕು. ಮನೆಯಿಂದ ಆಚೆ ಬಂದ್ರು ಹೆಲ್ಮೆಟು, ಇಲ್ಲ ಮೇನ್ ರೋಡ್ ಬಂದ್ರು ಹೆಲ್ಮೆಟು, ಅವ್ರ ಅಕ್ಕಪಕ್ಕ ಓಡಾಡೋದ್ರು ಹೆಲ್ಮೆಟ್ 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 ಅಂತ ಹೇಳ್ತಿದ್ರೆ ಫೈನ್ಗೋಸ್ಕರ. ಇದು ದುಡ್ಡುಗೋಸ್ಕರ ಮನುಷ್ಯನ ಪ್ರಾಣ ಉಳಿಸೋಕೆ ಗೊತ್ತಿಲ್ಲ. ಫೈನ್ ಹಾಕ್ತಿರಲ್ಲ, ಸ್ಪಾಟಲ್ಲಿ ಅಲ್ಲಿ ಏನಿಲ್ಲ ಅಂತ ಅದನ್ನ ಅಲ್ಲೇ ಕೊಡೋದ್ರ ಒಂದು ಇದು ರೂಲ್ಸ್ ಬರಬೇಕು. ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.